ಇವ್ರು ಸಂವಿಧಾನ ಬರೆದು ಕೂಡ ಇನ್ನೂ ಅಲ್ಲಲ್ಲಿ ಜಾತೀಯತೆ ಉಳ್ಕೊಂಡಿದೆ. ಅವ್ರು ಬರ್ದಿದ್ದು ಸಮಾನತೆ ಬೇಕಂತ ಸಂವಿಧಾನ ಬರೆದ್ರು, ಆದ್ರೆ ಇನ್ನೂ ಕೆಲವೊಂದು ಕಡೆಗೆ ಸಮಾನತೆ ಇಲ್ಲ. ನಾನ್ ಮೇಲು ನೀನು ಕೇಳು ಕೇಳು ಅಂತ ಒಂದು ಏನೋ ಮೂಢನಂಬಿಕೆ ಇದೆ. ಇನ್ನು ಜಾತಿ ವ್ಯವಸ್ಥೆ ಮಾಡಿದ್ದು ಪೂರ್ವಜರು ವೃತ್ತಿ ಆಧಾರದ ಮೇಲೆ ಜಾತಿ ವ್ಯವಸ್ಥೆ ಮಾಡ್ತಾರೆ. ಅಂದ್ರೆ ಯಾವ್ಯಾವ ಕೆಲಸ ಮಾಡ್ತಾರೆ ಅದ್ರ ಮೇಲೆ ಜಾತಿ ವ್ಯವಸ್ಥೆ ಮಾಡ್ತಾರೆ ಹೊರತು ನಿನ್ ಮೇಲು ನಾನ್ ಕೀಳು ಅಂತ ಯಾವುದೇ ಕಾರಣಕ್ಕೂ ಜಾತಿ ವ್ಯವಸ್ಥೆ ಮಾಡಲ್ಲ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Doctor B R Bharat Ratna ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ Dr. B R ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆ ಶುಭಾಶಯಗಳನ್ನು ತಿಳಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ನೀಲಗುಂದ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ Dr. B R ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ನಾವು ಎಲ್ಲರೂ ಅದ್ದೂರಿಯಾಗಿ ಈಗ ತಾನೇ ನಾವು ಎಲ್ಲರ ಸಮ್ಮುಖದಲ್ಲಿ ಅವರ ಜನ್ಮ ದಿನಾಚರಣೆ ಬಹಳ ವಿಜೃಂಭಣೆಯಿಂದ ಮಾಡಲಾಯಿತು. ಅದೇ ರೀತಿಯಾಗಿ ಅವರ ಜನ್ಮದಿನ ನಿಮಿತ್ತ ಎಲ್ಲ ಹಿರಿಯರಿಗೆ, ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಸಿಹಿ ವಿತರಣೆ ಕಾರ್ಯಕ್ರಮ ಸಹ ಮಾಡಲಾಯಿತು. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಗ್ರಾಮದಲ್ಲಿ ಓದಿರ್ತಕ್ಕಂಥ ಮಕ್ಕಳು SSLC ಮತ್ತು PUCಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿರ್ತಕ್ಕಂಥ ಮಕ್ಕಳಿಗೆ, ಅತಿ ಹೆಚ್ಚು ಅಂಕಗಳನ್ನ ಪಡೆದಿರ್ತಕ್ಕಂಥ ಮಕ್ಕಳಿಗೆ ಹೋದ ವರ್ಷ ನಾವು ಘೋಷಣೆ ಮಾಡಿದ್ವಿ, ಈ ವರ್ಷನೂ ಸಹ ಹೇಳ್ತಾ ಇದ್ದೇವೆ. ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ಮಕ್ಕಳಿಗೆ ಬಹುಮಾನ, ಪ್ರಥಮ ಬಹುಮಾನ ಮತ್ತು ದ್ವಿತೀಯ ಬಹುಮಾನ, ತೃತೀಯ ಬಹುಮಾನಗಳನ್ನ ಮೂರು ವಿಭಾಗಗಳಾಗಿ ಕೊಡ್ಬೇಕಂತೇಳಿ ನಾವು ಆಲ್ರೆಡಿ ಡಿಸೈಡ್ ಮಾಡಿದ್ದೇವೆ. ಯಾರು ಅಂತ ಒಂದು ಇದಕ್ಕೆ ಪ್ರಶಸ್ತಿ ಭಾಜನರಾಗ್ತಾರ ಅಂತ ಅರ್ಹವುಳ್ಳತಕ್ಕ ವ್ಯಕ್ತಿಗಳನ್ನ ಗುರುತಿಸಿ ಅವರಿಗೆ ಪ್ರತಿ ವರ್ಷನೂ ಸಹ ಪ್ರಶಸ್ತಿ, ಬಹುಮಾನ, ನಗದು ಬಹುಮಾನವನ್ನು ಕೊಡಲಾಗುತ್ತದೆ. ಅದೇ ರೀತಿ ಅಂಬೇಡ್ಕರ್ ಅವರು ಕೇವಲ ಒಂದು ಜಾತಿಗೆ ಸೀಮಿತರಾಗಿಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ. ಪ್ರತಿಯೊಬ್ಬರ ಬಾಳಿನ ಅವರ ಒಂದು ಅಂಶಗಳು ಬಹಳ ಮುಖ್ಯವಾಗಿರ್ತಕ್ಕಂಥವು. ಅದು ನಮಗೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಷಯ. ಅವರು ಆಡು ಮುಟ್ಟದ ಸೊಪ್ಪಲ್ಲ. Dr. B R ಅಂಬೇಡ್ಕರ್ ಅವರು ಮುಟ್ಟಿರ್ತಕ್ಕಂಥ ಯಾವುದೇ ಕ್ಷೇತ್ರಗಳು, ಎಲ್ಲಾ ಕ್ಷೇತ್ರಗಳಲ್ಲೂ ಅವರ ಸೇವೆ ಗಣನೀಯವಾಗಿ ಗೊತ್ತಿರ್ತಕ್ಕಂಥದ್ದು ನಮಗೆಲ್ಲರೂ ತಿಳಿದಿರ್ತಕ್ಕಂಥ ವಿಷಯ. ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಪ್ರತಿಯೊಂದು ರಂಗದಲ್ಲೂ ಇವತ್ತು ನಾವು ನೋಡ್ಕೊಂತ ಬಂದ್ರೆ ನಮ್ಮ ಜಾತಿ ಜನಾಂಗಗಳಲ್ಲಿ ಸುಮಾರು 6,000 ಜಾತಿ ಜನಾಂಗ ಈ ದೇಶದಲ್ಲಿ ವಾಸ ಮಾಡ್ತಿದ್ದೇವೆ. 122ಕ್ಕಿಂತ ಹೆಚ್ಚು ಭಾಷೆಗಳನ್ನು ಮಾತಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರಲ್ಲೂ ಅದೇ ಜಾತಿಯಲ್ಲೂ ಮತ್ತೆ ಒಳಪಂಗಡಗಳು ಸತಿಗಿದಾವೆ. SC ಅನ್ನಪ್ಪ ಅಂದ್ರೆ 101 ಜಾತಿ ಇದಾವೆ, ST ಅಂದ್ರು ಅದರಲ್ಲಿ 4-5 ಜಾತಿ ಜನಾಂಗಗಳಿದಾವು. ಬೇರೆ ರಾಜ್ಯದಲ್ಲಿ ಜಾತಿ ಜನಾಂಗಗಳು ಇಷ್ಟಿರ್ತ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಿರ್ತಕ್ಕಂಥ ದೇಶ ಭಾರತ. ಇಂಥ ಒಂದು ದೇಶದಲ್ಲಿ ಈ ದೇಶಕ್ಕೆ ಒಂದು ಅರ್ಥಗರ್ಭಿತವಾದ ಸುಸೂತ್ರವಾಗಿ ಈ ದೇಶವನ್ನು ಮುನ್ನಡೆಸಬೇಕನ್ನೋದು ಒಂದು ಸಂವಿಧಾನ ಬೇಕಾಗಿತ್ತು. ಅಂತ ಸಂವಿಧಾನವನ್ನ, ಮಾದರಿ ಸಂವಿಧಾನವನ್ನು ಈ ದೇಶಕ್ಕೆ ಕೊಡಮಾಡಿಕೊಟ್ಟದ್ದು ನಮ್ಮ ನೆಚ್ಚಿನ, ನಮ್ಮ ಹೆಮ್ಮೆಯ ಬಾಬಾ ಸಾಹೇಬ್ ಭಾರತ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು. ಅದೇ ರೀತಿಯಾಗಿ ಅವರ ಈ ಜನ್ಮ ದಿನವನ್ನ ಇಡೀ ವಿಶ್ವಸಂಸ್ಥೆ, ಇಡೀ ಪ್ರಪಂಚದಾದ್ಯಂತ ಜ್ಞಾನದ ದಿನವನ್ನಾಗಿ ಆಚರಣೆ ಮಾಡ್ತಾರೆ.
ಜೈಕಾರ ಹಾಕ್ರಿ ಒಂದ್ಸಲ.
ವಿಶ್ವಸಂಸ್ಥೆ ಇವತ್ತು ಅಂಬೇಡ್ಕರ್ ದಿನವನ್ನ ವಿಶ್ವ ಜ್ಞಾನ ದಿನವನ್ನಾಗಿ ಆಚರಣೆ ಮಾಡ್ತಾ ಇದಾರೆ. ಆದ್ರಿಂದ ವಿಶ್ವಕ್ಕೆ ಗೊತ್ತಾಗಿದೆ ಅವ್ರ ಶಕ್ತಿ ಏನಂತೇಳಿ. ನಮಗ ನಿಮ್ಗಳಿಗೆ ಇನ್ನೂ ಅವ್ರ ಶಕ್ತಿ ಬಗ್ಗೆ ಇನ್ನೂ ಸ್ವಲ್ಪ ಇನ್ನೂ ಗೊತ್ತಾಗಬೇಕು. ನಮ್ಗಳಲ್ಲಿ ಮನೆ ಮಾಡಿರ್ತಕ್ಕಂಥ ಮೂಢನಂಬಿಕೆ ಇಂಥ ಆಚರಣೆಗಳು ತೊಲಗಬೇಕು. ಅಂಬೇಡ್ಕರ್ ಆಶಯಗಳಿಗೆ ನಾವು ಸಹ ಹೆಜ್ಜೆಯಾಗಿ ಮುಂದೆ ನಡಿಬೇಕು. ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡ್ಬೇಕು. ನಾವು ಮೂಢನಂಬಿಕೆ ದಾಸರಾಗದೆ ವಿದ್ಯಾವಂತರನ್ನಾಗಿ ಸಂಘಟನೆಯಾಗಿ ಹೋರಾಡಿ ನಮ್ಮ ಹಕ್ಕುಗಳನ್ನ ಪಡಿಬೇಕು. ಅದೇ ರೀತಿ ಮಹಿಳೆಯರು ಮಕ್ಕಳ ಶಿಕ್ಷಣಕ್ಕೆ ಒತ್ತು ಕೊಡಬೇಕು. ಈ ಒಂದು ದಿಶೆಯಲ್ಲಿ ಅಂಬೇಡ್ಕರ್ ಅವರ ಜಯಂತಿ ಮಾಡೋದು, ಡಿಜೆ ಹಾಕೋದು, ಸ್ಟೇಟಸ್ ಇಡೋದು, ಅದು ಒಂದ್ ಕಡೆಗೆ ಇವತ್ತಿನ ಟ್ರೆಂಡ್ ಅದು. ಆದ್ರೆ ನಮ್ಮ ಜೀವನದಲ್ಲಿ, ಪ್ರತಿಯೊಬ್ಬರ ಜೀವನದಲ್ಲಿ, ಇಡೀ ದೇಶದ ನಾಗರಿಕರಾಗಿರ್ತಕ್ಕಂಥ ಪ್ರತಿಯೊಬ್ಬರ ಬದುಕಿನಲ್ಲೂ ಅಂಬೇಡ್ಕರ್ ಆಶಯನ ಶಿಕ್ಷಣ, ಸಂಘಟನೆ, ಹೋರಾಟ, ಈ ಮೂರ ಮೂಲ ಮಂತ್ರ. ಈ ಮೂರಿಂದಲೇ ಮನುಷ್ಯನ ಜೀವನ ಏಳಿಗೆ ಸಾಧ್ಯ ಅಂತಕ್ಕಂಥದ್ದು ಹೇಳಿ ಅವರ ಸೂತ್ರ. ಈ ಸೂತ್ರದಡಿಯಲ್ಲಿ ಪ್ರತಿಯೊಬ್ಬರು ಬಳಸ್ಕೊಂಡಪ್ಪ ಅಂದ್ರೆ ಅವ್ರ ಜೀವನ ಬಂಗಾರ ಆಗ್ತದೆ. ಇವತ್ತು ಯಾರು ನಾನು ಒಂದು ಕೀಳು ಜಾತಿಯವನು, ಮೇಲು ಜಾತಿಯವನು, ನಾನು ಅಸ್ಪೃಶ್ಯ, ನಾನು ಅದನ್ನ ಮುಟ್ಟಬೇಡ, ನಾನು ಇದನ್ನ ಮುಟ್ಟಬೇಡ ಅಂತೇಳಿ ಈ ಪದ್ಧತಿ ಇನ್ನೂ ನಮ್ಮ ಜನಮಾನಸದಲ್ಲಿ ಅದು ಇನ್ನು ಬೇರೂರಿದೆ, ಸಂಪೂರ್ಣವಾಗಿ ತೊಲಗಿಲ್ಲ. ಅಂಬೇಡ್ಕರ್ ಅಂದಿನ ಕಾಲದಲ್ಲಿ ಹೋರಾಟ ಮಾಡಿ ಇಂದಿನ ಕಾಲದವರೆಗೂ ಅದನ್ನ ಆ ರೀತಿ ಇರಬಾರ್ದು, ಅಸಮಾನತೆ ಹೋಗಲಾಡಬೇಕು, ಜಾತಿ ವ್ಯವಸ್ಥೆಯನ್ನು ತೊಲಗಬೇಕಂತ ಹೇಳ್ಬಿಟ್ಟು ಬಹಳಷ್ಟು ಅವರು ಸತಿಗೆ ಅದರಲ್ಲಿ ಭಾಗಿನರಾಗಿ ಅದನ್ನ ಅನುಭವಿಸಿ ಅದರಿಂದ ಹೊರಗೆ ಬಂದು ನನಗಾಗಿರ್ತಕ್ಕಂಥ ನನ್ನ ಜನಗಳಿಗೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಬಹಳಷ್ಟು ಅದನ್ನ ಹೋಗಲಾಡ್ಸಕ್ಕಂತ ಸಂವಿಧಾನದಲ್ಲಿ ಅಡಕ ಮಾಡಿದ್ರು. ಆದ್ರೆ ಅದು ಸಂವಿಧಾನದಲ್ಲಿ ಪುಸ್ತಕದಲ್ಲಿ ಅದ ಉಳಿದಿದೆ ವಿನ ಇನ್ನು ಹಳ್ಳಿಗಳಲ್ಲಿ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಇನ್ನು ಜೀವಂತವಾಗಿದೆ. ಅದು ಘಂಟಾಘೋಷವಾಗಿ ನಾವೆಲ್ಲರೂ ಒಪ್ಕೋಬೇಕು. ಆದ್ರಿಂದ ಇನ್ನು ಎಲ್ಲರೂ ಪರಸ್ಪರ ಪ್ರೀತಿ ವಿಶ್ವಾಸದಿಂದ, ಭಾತೃತ್ವ ಮನೋಭಾವನೆಯಿಂದ ಪ್ರತಿಯೊಬ್ಬರು ಒಬ್ಬರನ್ನೊಬ್ಬರು ಪ್ರೀತಿ ಪ್ರೀತಿ ಪ್ರೇಮದಿಂದ ಕಾಣ್ಕಂತ, ನಾನು ಮನುಷ್ಯ, ನೀನು ಮನುಷ್ಯ, ನಿನ್ನ ಮೈಲಿರ್ತಕ್ಕಂಥ ರಕ್ತನ ಮುಂದೆ ನನ್ನ ಮೈಲಿರ್ತಕ್ಕಂಥ ರಕ್ತನ ಮುಂದೆ ಸಮಾನ ಹಕ್ಕುಗಳಿಗಾಗಿ ಸಮಾನ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಭಾಗಿಯಾಗಿ ಈ ಒಂದು ಸಂದೇಶವನ್ನ ನಿಮಗೆ ಎಲ್ಲರಿಗೂ ಸಾರ್ತಾ ಇಲ್ಲಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಮಗೆಲ್ಲರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಭೀಮ್ರಾವ್ ಅವರ 134ನೇ ಜಯಂತಿ ಶುಭಾಶಯಗಳನ್ನು ತಿಳಿಸುತ್ತಾ, ನಿಮಗೆಲ್ಲರಿಗೂ ಭೀಮ್ ಸಂದೇಶವನ್ನು ತಿಳಿಸುತ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಹಾರ್ದಿಕ ಶುಭಾಶಯಗಳು. ಆಕ್ಚುಲಿ ತುಂಬಾ ಜನಕ್ಕೆ ಅನ್ಕೊಂಡಿರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದು ಜಾತಿಗೆ ಮಾತ್ರ ಸೀಮಿತ ಅಂತ ತಿಳ್ಕೊಂಡ್ಬಿಟ್ಟು ಯಾರು ಕೂಡ ಸೆಲೆಬ್ರೇಷನ್ ಮಾಡೋಕೆ ಮುಂದೆ ಬರ್ತಾ ಇಲ್ಲ ಇವಾಗಿನ ಕಾಲದಲ್ಲಿ. ಬಟ್ ಒಂದ್ ತಿಳ್ಕೊಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಕೂಡ ಸೀಮಿತ ಅಂಡ್ ಎಲ್ರಿಗೂ ಕೂಡ ಒಳ್ಳೇದ್ ಮಾಡಿದ್ದಾರೆ. ನಾವು ದೇವರನ್ನ ಲೈವ್ ಆಗಿ ಯಾವತ್ತೂ ಕೂಡ ನೋಡಿಲ್ಲ ಅಂಡ್ ಪೂಜಾ ಮಾಡ್ತೀವಿ ಮನೇಲಿ. ಆದ್ರೆ ನಮ್ಮ ಜೀವಂತ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ರಿಯಲ್ ಆಗಿ ನೋಡಿದೀವಿ ವಿಡಿಯೋಸ್ ಅಲ್ಲೆಲ್ಲ. ಅಂಡ್ ಅವರ ತತ್ವಗಳನ್ನು ಪಾಲನೆ ಮಾಡ್ಬೇಕು. ಅಂಡ್ ಇವಾಗಿನ ಜನರೇಷನ್ ನಾನು ಹೇಳೋದಿಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಯಾರು, ಅವರನ್ನ ಯಾಕೆ ಪೂಜಾ ಮಾಡ್ತಾರೆ, ಅವ್ರನ್ನ ದೇವರು ಅಂತ ಯಾಕೆ ಪೂಜಾ ಮಾಡ್ತಾರೆ, ಪ್ರತಿ ವರ್ಷ ಅವ್ರ ಬರ್ತ್ಡೇ ಯಾಕೆ ಮಾಡ್ತಾರೆ ಅನ್ನೋದು ಇವಾಗಿನ ಜನರೇಷನ್ ಹುಡುಗರು ವಯಸ್ಸಾಗಿರೋರ್ಗೆ ಹೇಳ್ಕೊಡ್ಬೇಕು. ಹಾಗೆ ಇವಾಗ ಚಿಕ್ಕ ಚಿಕ್ಕ ಹುಡುಗರು ಬರ್ತಾರಲ್ಲ, ಅವ್ರಿಗೂ ಕೂಡ ಅವರ ತತ್ವಗಳನ್ನ ಹೇಳ್ಕೊಡ್ಬೇಕಂತ ಕೇಳ್ಕೊಂತ ಇದೀನಿ. ಅಂಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಜಾರಿಗೆ ತರದೇ ಹೋಗಿದ್ರೆ ನಮ್ಮ ಪರಿಸ್ಥಿತಿ ಅಂದ್ರೆ SC ST ಅಂತ ಏನ್ ಕರಿತಾರಲ್ವ, ಅವರ ಪರಿಸ್ಥಿತಿ ಯಾವ ರೀತಿ ಇರ್ತಿತ್ತಂದ್ರೆ, ಎಕ್ಸ್ಪ್ಲೈನ್ ಮಾಡ್ಬೇಕಂದ್ರೆ ನೀವು ಜೈ ಭೀಮ್ ಸಿನಿಮಾ ಅಂತ ಇದೆ ಒಂದು, ತಮಿಳಿನ ನಟ ಸೂರ್ಯ ಅವ್ರು ಆಕ್ಟ್ ಮಾಡಿದ್ದಾರೆ ಜೈ ಭೀಮ್ ಸಿನಿಮಾ ಅಂತ. ಆ ಸಿನಿಮಾ ನೋಡಿ ಖಂಡಿತ ನಿಮ್ಗೆ ಗೊತ್ತಾಗುತ್ತೆ, ಇವ್ರು ಸಂವಿಧಾನ ಬರೆದು ಕೂಡ ಇನ್ನೂ ಅಲ್ಲಲ್ಲಿ ಜಾತೀಯತೆ ಉಳ್ಕೊಂಡಿದೆ. ಅವ್ರು ಬರ್ದಿದ್ದು ಸಮಾನತೆ ಬೇಕಂತ ಸಂವಿಧಾನ ಬರೆದ್ರು, ಆದ್ರೆ ಇನ್ನೂ ಕೆಲವೊಂದು ಕಡೆಗೆ ಸಮಾನತೆ ಇಲ್ಲ. ನಾನ್ ಮೇಲೂ ನೀನು ಕೇಳು ಕೇಳು ಅಂತ ಒಂದು ಏನೋ ಮೂಢನಂಬಿಕೆ ಇದೆ. ಇನ್ನು ಜಾತಿ ವ್ಯವಸ್ಥೆ ಮಾಡಿದ್ದು ಪೂರ್ವಜರು ವೃತ್ತಿ ಆಧಾರದ ಮೇಲೆ ಜಾತಿ ವ್ಯವಸ್ಥೆ ಮಾಡ್ತಾರೆ. ಅಂದ್ರೆ ಯಾವ್ಯಾವ ಕೆಲಸ ಮಾಡ್ತಾರೆ ಅದ್ರ ಮೇಲೆ ಜಾತಿ ವ್ಯವಸ್ಥೆ ಮಾಡ್ತಾರೆ ಹೊರತು ನಿನ್ ಮೇಲೂ ನಾನ್ ಕೀಳು ಅಂತ ಯಾವುದೇ ಕಾರಣಕ್ಕೂ ಜಾತಿ ವ್ಯವಸ್ಥೆ ಮಾಡಲ್ಲ. 1947ರಲ್ಲಿ ನಿಮ್ಗೆ ಸ್ವತಂತ್ರ ಸಿಕ್ತು, ಓಕೆ. ಸ್ವತಂತ್ರ ಸಿಕ್ ಆದ ಮೇಲೆ ಯಾವ ತರ ಇದ್ರು? 1947ಕ್ಕೆ ಸ್ವಾತಂತ್ರ್ಯ ಬೇಕಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಿದ್ರು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದೇ ಜಾತಿ ಭೇದ ಭಾವ ಇಲ್ದಂಗೆ ಎಲ್ಲರೂ ಸ್ವತಂತ್ರಕ್ಕೋಸ್ಕರ ಹೋರಾಡಿದ್ರು. ಸ್ವತಂತ್ರ ಸಿಕ್ಬಿಡ್ತಲ್ವಾ, ಅವಾಗಿಂದ ಆ ಜಾತಿ ಅಂತೆ ಈ ಜಾತಿ ಅಂತೆ ಓಡಾಡ್ತಿದಾರೆ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಮೊನ್ನೆ ಒಬ್ರು ಕೇಳಿದ್ರು, ಇವಾಗ ಎಲ್ರು ಒಂದಾಗಿರ್ಬೇಕಂದ್ರೆ ಏನ್ ಮಾಡ್ಬೇಕಣ್ಣ ಅಂತ ಹೇಳಿದ್ರು. ಅಂದ್ರೆ ಹಿಂದೂ ಮುಸ್ಲಿಂ ಅನ್ನೋದು ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕಂದ್ರು. ನಾನು ನಾರ್ಮಲ್ ಆಗಿ ಉತ್ತರ ಕೊಟ್ಟೆ, ಬ್ರಿಟಿಷರನ್ನ ಮತ್ತೆ ಭಾರತಕ್ಕೆ ವಾಪಸ್ ಕರೆಸ್ಬೇಕಂದೆ. ಅವ್ರು ಯಾಕೆ ಅಂತ ಅಂದ್ರು. ಯಾಕಂದ್ರೆ ಬ್ರಿಟಿಷರು ಮುಂಚೆ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಿದ್ರಲ್ಲ, ಎಲ್ಲ ಒಗ್ಗಟ್ಟಾಗಿ ಹೋರಾಡಿದ್ರು, ಜಾತಿ ಧರ್ಮ ಇದ್ದಿಲ್ಲ. ಸ್ವತಂತ್ರ ಸಿಕ್ಕ ತಕ್ಷಣ ಈ ತರ ಮಾಡ್ತಾರೆ. ಮತ್ತ ಆತರ ಅವಾಗ ಕಷ್ಟ ಇತ್ತು ಜೀವನ ಮಾಡೋದು ಬ್ರಿಟಿಷರ ಒಂದು ಅಂಡರ್ ಅಲ್ಲಿ. ಅವಾಗ ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಿ ಸ್ವತಂತ್ರ ಕೊಡಿಸಿದ್ರು, ತಗೊಂಡ್ವಿ ನಾವು, ಪಡ್ಕೊಂಡ್ವಿ ಬ್ರಿಟಿಷರು ವಿರುದ್ಧ ಹೋರಾಡಿ. ಸೊ ಸ್ವತಂತ್ರ ಸಿಕ್ಕಾದ್ಮೇಲೆ ಆ ಜಾತಿ ಅಂತೆ ಈ ಜಾತಿ ಅಂತೆ ನನ್ ಮೇಲು ಕೀಳು ಅಂತ ಹೇಳಿ ತಾರತಮ್ಯ ತೋರಿಸ್ತಾ ಇದಾರೆ. ಸಂವಿಧಾನ ಬರಿದೇ ಹೋಗಿದ್ರೆ ನಮ್ಮ ಪರಿಸ್ಥಿತಿ ಹೇಗಿರ್ತಿತ್ತಂದ್ರೆ, ನಾನು ಇವಾಗ ಸ್ಪೆಕ್ಟ್ ಹಾಕೊಂಡ್ ನಿಂತ್ಕೊಂತ ಇದ್ದಿಲ್ಲ, ಅಂಡ್ ಈ ತರ ಒಳ್ಳೆ ಬಟ್ಟೆ ಹಾಕೊಂಡ್ ನಿಂತ್ಕೊಂತ ಇರ್ಲಿಲ್ಲ, ನಾವ್ ಯಾರು ಎಷ್ಟೊಂದು ಫ್ರೀ ಆಗಿ ನಿಂತ್ಕೊಂಡು ಇರ್ತಿದ್ದಿಲ್ಲ. ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪುಸ್ತಕ ಅಂದ್ರೆ ಏನು ಅಂತ ತೋರ್ಸ್ಕೊಟ್ಟಿದ್ದಾರೆ. ಒಂದು ಪುಸ್ತಕ ಇಂದ ಬಾಬಾ ಸಾಹೇಬ್ ಅವರ ಒಂದು ಪುಸ್ತಕದಿಂದ ಇಡೀ ಭಾರತ ದೇಶದ ನಡೀತಿದೆ ಅಂದ್ರೆ ನಿಜಕ್ಕೂ ಅವರು ರಿಯಲ್ ಗಾಡ್. ನಾನು ನೋಡಿರುವ ಜೀವಂತ ದೇವರು ಅಂದ್ರೆ ಅದು ಬಾಬಾ ಸಾಹೇಬ ಅಂಬೇಡ್ಕರ್ ಅವರು. ಅಂಡ್ ಅವರ ಒಂದು ಈ ಕೆಲಸಕ್ಕೆ ನಾನು ಸಾಯೋವರೆಗೂ ಚಿರಋಣಿ ಆಗಿರ್ತೀನಿ. ಅಂಡ್ ಬೋಲೋ ಜೈ ಭೀಮ್, ಜೈ ಭೀಮ್.